ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Green Habits YouTube ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ನಾವಿವತ್ತು ಈ ವಿಡಿಯೋದಲ್ಲಿ ನಮ್ಮ ಮನೆಯ ತ್ಯಾಜ್ಯ ವಿಂಗಡಣೆ ಮಾಡದೆ ಎಲ್ಲೆಂದರಲ್ಲಿ ಬಿಸಾಡಿದ್ರೆ ಏನೆಲ್ಲ ಸಮಸ್ಯೆ ಆಗುತ್ತೆ ಅನ್ನೋದನ್ನ ನೋಡೋಣ. ಹಸಿ ಕಸ, ಒಣ ಕಸ, ಅಪಾಯಕಾರಿ ಕಸದಲ್ಲಿ ತ್ಯಾಜ್ಯವನ್ನ ಮಿಶ್ರಣ ಮಾಡಿ ಎಸೆದ್ರೆ ಏನಾಗುತ್ತೆ? ಮಣ್ಣಿನ ಫಲವತ್ತತೆ ಕಡಿಮೆ ಆಗುತ್ತೆ. ಆ ಜಾಗದಲ್ಲಿ ಸೊಳ್ಳೆ, ಇಲಿ, ಹೆಗ್ಗಣಗಳ ಬೆಳವಣಿಗೆ ಹೆಚ್ಚಾಗ್ತಾ ಹೋಗುತ್ತೆ. ಇದರಿಂದಾಗಿ ಕಾಲರಾ, ಡೆಂಗ್ಯೂ, ಟೈಫಾಯ್ಡ್ ನಂತಹ ಮಾರಕ ರೋಗಗಳು ನಮ್ಮ ಮನೆಗಳ ಬಾಗಿಲಿಗೆ ಬಂದು ನಿಲ್ಲುತ್ತವೆ. ಇಷ್ಟೇ ಅಲ್ಲ, ನಾವು ಪ್ರತಿದಿನ ನಮ್ಮ ಮನೆಯ ತ್ಯಾಜ್ಯವನ್ನು ವಿಂಗಡಣೆ ಮಾಡದೆ ಗ್ರಾಮ ಪಂಚಾಯಿತಿ, ನಗರಸಭೆ, ಪುರಸಭೆ, ಬಿ ಬಿ ಎಂ ಪಿ ಗಾಡಿಗಳಿಗೆ ಕೊಡ್ತಿರ್ತೀವಿ. ಆದರೆ ಈ ತ್ಯಾಜ್ಯ ಕೆಲವೊಮ್ಮೆ ವಿಂಗಡಣೆ ಆಗುತ್ತೆ, ಕೆಲವೊಮ್ಮೆ ಲ್ಯಾಂಡ್ ಫೀಲ್ಗೆ ಹೋಗುತ್ತೆ. ಲ್ಯಾಂಡ್ ಫೀಲ್ಗೆ ಹೋಗಿ ಆ ತ್ಯಾಜ್ಯ ಕೊಳೆತು ಅಲ್ಲಿ ಮಿಥೇನ್ ಎಂಬ ಅನಿಲವನ್ನು ಬಿಡುಗಡೆ ಮಾಡುತ್ತೆ. ಆ ಮಿಥೇನ್ ಎಂಬ ಅನಿಲ ಇಡೀ ವಾಯು ಮಾಲಿನ್ಯಕ್ಕೆ ಕಾರಣವಾಗುತ್ತೆ. ಇದರಿಂದ ಪರಿಸರ ಮಾಲಿನ್ಯ ಹಾಳಾಗುತ್ತೆ. ಇದನ್ನು ನಾವು ತಪ್ಪಿಸ್ಬೇಕು ಅಂದರೆ ಬದಲಾವಣೆ ನಮ್ಮಿಂದನೇ ಶುರುವಾಗಬೇಕು. ನಮ್ಮ ಮನೆಯ ಹಂತದಲ್ಲಿ ಹಸಿ ತ್ಯಾಜ್ಯ, ಒಣ ತ್ಯಾಜ್ಯ, ಅಪಾಯಕಾರಿ ತ್ಯಾಜ್ಯವನ್ನು ಪ್ರತ್ಯೇಕಿಸಿ ಎಲ್ಲೆಂದರಲ್ಲಿ ಎಸೆಯದೆ ಸರಿಯಾದ ರೀತಿಯಲ್ಲಿ ವಿಂಗಡಣೆ ಮಾಡಿ ನಗರಸಭೆ, ಪುರಸಭೆ, ಬಿ ಬಿ ಎಂ ಪಿ ಗಾಡಿಗಳಿಗೆ ಕೊಡಬೇಕು. ನಮ್ಮ ಸಣ್ಣ ಹೆಜ್ಜೆ ದೊಡ್ಡ ಬದಲಾವಣೆಯನ್ನು ತರಬಹುದು. ನಮ್ಮ ಪರಿಸರವನ್ನು ಉಳಿಸಲು ನಾವು ಬದಲಾಗಬೇಕಾಗಿದೆ. ಇಂತಹ ಜಾಗೃತಿ ವಿಡಿಯೋಗಾಗಿ ನಮ್ಮ Green Habits YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ಹೆಚ್ಚು ಜನರಿಗೆ ಈ ಯೂಟ್ಯೂಬ್ ಚಾನಲ್ನ ಶೇರ್ ಮಾಡಿ. ಧನ್ಯವಾದಗಳು.